ಕಾರ್ಯಕ್ರಮವನ್ನು ಇವರು ನಮ್ಮ ಕಾರ್ಯಕ್ರಮಕ್ಕೆ
ಮಾದರಿ ಶಾಲೆಯನ್ನಾಗಿಸಿದಂತ ನಿಮ್ಮ ಕೂಡ ನಮ್ಮ ಶಾಲೆಯ ಪರವಾಗಿ ಹೃತ್ಪೂರ್ವಕವಾಗಿ ಧನ್ಯವಾದಗಳು.
ಸಂಖ್ಯೆಯಲ್ಲಿ ನಮ್ಮ ಶಾಲೆಯು.
Soraba ತಾಲೂಕು ಆನವಟ್ಟಿಯ ನೇರಲಗಿಯಲ್ಲಿ ಸರ್ಕಾರಿ ಶಾಲೆಯಲ್ಲಿ ನೂತನವಾಗಿ ಧ್ವಜಸ್ತಂಭವನ್ನ ನಿರ್ಮಾಣ ಮಾಡಲಾಗಿತ್ತು. ಈ ಕಾರ್ಯಕ್ರಮವನ್ನು ಶಿಕ್ಷಣ ಸಚಿವ ಮಧು ಬಂಗಾರಪ್ಪ ಅವರು ಉದ್ಘಾಟಿಸಿದರು. ನಂತರ ಮಾತನಾಡಿ, ನಮ್ಮ ಸರ್ಕಾರದ ಜೊತೆಗೆ ಸಾರ್ವಜನಿಕರು ಕೈಜೋಡಿಸಿದರೆ ಸರ್ಕಾರಿ ಶಾಲೆಯ ವಿದ್ಯಾರ್ಥಿಗಳಿಗೆ ಅನುಕೂಲವಾಗ್ತದೆ. ಸರ್ಕಾರಿ ಶಾಲೆಯಲ್ಲಿ ಓದುವಂತಹ ಎಲ್ಲ ಮಕ್ಕಳು ಬಡ ವಿದ್ಯಾರ್ಥಿಗಳೇ ಆಗಿರ್ತಾರೆ. ಈ ಬಾರಿ ನಮ್ಮ ರಾಜ್ಯದಲ್ಲಿ ಯಾರಾದರೂ SSLCಯಲ್ಲಿ 625ಕ್ಕೆ 625 ಅಂಕ ಗಳಿಸಿದ್ದಾರೆ ಅಂದ್ರೆ ಅದು ಸರ್ಕಾರಿ ಶಾಲೆಯ ವಿದ್ಯಾರ್ಥಿಗಳು ಮಾತ್ರ ಆಗಿರ್ತಾರೆ. ಇದು ಸರ್ಕಾರಿ ಶಾಲೆಯ ಕೆಪಾಸಿಟಿ ಎಂದು ಹೆಮ್ಮೆಯಿಂದ ಸಚಿವರು ಹೇಳಿದರು. ಜೊತೆಗೆ ನನ್ನ ಶಾಲೆ ನನ್ನ ಜವಾಬ್ದಾರಿ ಕಾರ್ಯಕ್ರಮದ ಉದ್ದೇಶ ಏನು ಎಂಬುದನ್ನು ಕೂಡ ಎಲ್ಲರಿಗೂ ಮನವರಿಕೆ ಮಾಡಿಕೊಟ್ರು.
ಸರ್ಕಾರಿ ಶಾಲೆಗೆ ಯಾರು ಬರ್ತಾರೆ? ಸರ್ಕಾರಿ ಶಾಲೆಗೆ ಬಡವರು ಅಂತ ಹೇಳಿ. ನೀವು ಬಡವರು ಮಾತ್ರ ಅಲ್ಲ, ಎಲ್ಲ ವರ್ಗದವರು ಬಂದಿದ್ದಾರೆ. ಇಡೀ ರಾಜ್ಯದಲ್ಲಿ ಹೋದ ಸತಿ 10ನೇ ಕ್ಲಾಸಲ್ಲಿ ಸದಾಗೌಡ್ರೆ ಒಂದೇ ಒಂದು ಹುಡುಗಿ, ಬಾಗಲಕೋಟೆಯವಳು, ಒಂದೇ ಒಂದು ಹುಡುಗಿ 625ಕ್ಕೆ 625 ತಗೊಂಡಿರೋ ಬರೀ ಸರ್ಕಾರಿ ಶಾಲೆಯಲ್ಲಿ ಇರ್ತಕ್ಕಂಥ ಒಂದು ಹೆಣ್ಣು ಮಗಳು ತಗೊಂಡಿದ್ದಾರೆ. ಅವಳ ಹೆಸರು ಅಂಕಿತಾ ಅಂತ. ಅಂಕಿತಾ ಅಂತ. ಪ್ರೈವೇಟ್ ಅನುದಾನಿತ ಶಾಲೆ ತಗೊಳಕ್ಕಾಗ್ಲಿಲ್ಲ, ಸರ್ಕಾರಿ ಶಾಲೆ ಅಂದ್ರೆ ಕೆಪಾಸಿಟಿ ಸರ್ಕಾರಿ ಶಾಲೆ.
ನನ್ನ ಶಾಲೆ ನನ್ನ ಜವಾಬ್ದಾರಿ ಕಾರ್ಯಕ್ರಮದ ಭಾಗವಾಗಿ ಇಂದು ಈ ಶಾಲೆಯಲ್ಲಿ ಅದ್ಭುತವಾಗಿ ಧ್ವಜಸ್ತಂಭವನ್ನು ಸಂಜೀವ್ ತರ್ಕಾರಿ ಅವರು ನಿರ್ಮಿಸಿಕೊಟ್ಟಿದ್ದಾರೆ. ಅವರಿಗೂ ಕೂಡ ನಾನು ಧನ್ಯವಾದಗಳನ್ನು ತಿಳಿಸ್ತೇನೆ. ಮಕ್ಕಳು ದೇವರ ಸಮಾನ. ಆದ್ದರಿಂದ ದೇವಸ್ಥಾನಗಳಿಗೆ ಹಣ ಕೊಡುವುದರ ಬದಲು ಇಂತಹ ಸರ್ಕಾರಿ ಶಾಲೆಗಳಿಗೆ ಹಣ ನೀಡಿದರೆ ಅದು ದೇವಸ್ಥಾನಕ್ಕೆ ನೀಡಿದಷ್ಟೇ ಪವಿತ್ರವಾಗುತ್ತದೆ. ಅದರ ಪುಣ್ಯವು ನಿಮಗೆ ಪ್ರಾಪ್ತಿಯಾಗ್ತದೆ. ಅದರಿಂದ ಸರ್ಕಾರಿ ಶಾಲೆಯಲ್ಲಿ ಓದುತ್ತಿರುವಂತಹ ವಿದ್ಯಾರ್ಥಿಗಳಿಗೂ ಕೂಡ ಅನುಕೂಲವಾಗ್ತದೆ. ಇಂತಹ ಕಾರ್ಯಕ್ರಮಗಳು ರಾಜ್ಯದ ಎಲ್ಲ ಕಡೆ ನಡೆಯಲಿ ಎಂದು ನಾನು ಆಶಿಸುತ್ತೇನೆ ಎಂದು ಶಿಕ್ಷಣ ಸಚಿವ ಮಧು ಬಂಗಾರಪ್ಪ ಅವರು ಹೇಳಿದರು. ಇದೇ ಸಂದರ್ಭದಲ್ಲಿ ಶಾಲೆಗೆ ಸಹಾಯ ಮಾಡಿದಂತಹ ಎಲ್ಲ ದಾನಿಗಳಿಗೂ ಸಚಿವರಿಂದ ಸನ್ಮಾನಿಸಿ ಗೌರವಿಸಲಾಯಿತು.
ಒಂದ್ ನಿಮಿಷ ಯೋಚನೆ ಮಾಡ್ರಿ, 10 ಲಕ್ಷ ನೀವೆಲ್ಲರೂ ಸೇರಿ ಕೂಡಿಸಿ ನಿಮ್ಮ ಮಕ್ಕಳ ಭವಿಷ್ಯಕ್ಕೆ ಸರ್ಕಾರದ ಜೊತೆ ಕೈ ಜೋಡಿಸಿದ್ರೆ ಇದು ಮಕ್ಕಳ ಭವಿಷ್ಯಕ್ಕೆ ಒಳ್ಳೇದಾಗ್ತದ ಇಲ್ಲ ಹೇಳಿ. ಅದೇ ನಮ್ಮ ಶಾಲೆ ನಮ್ಮ ಜವಾಬ್ದಾರಿ ಇಷ್ಟೇ. ಯಾಕೆಂದ್ರೆ ನಮ್ಮ ಮಕ್ಕಳೇ ಹೋಗೋದು. ಈಗ ನಮ್ಮ ಮಕ್ಕಳು ಅಂತ ನನ್ನ ಮಗ ಒಳ್ಳೆ ಶಾಲೆಯಲ್ಲಿ ಹೋಗ್ತಾನೆ, ಯಾಕಂದ್ರೆ ನಿಮ್ ಗ್ರಾಮದ ಮಕ್ಕಳು ಒಳ್ಳೆ ಎಜುಕೇಶನ್ ಸಿಗ್ಬಾರ್ದಾ? ಯಾಕೆ ಸಿಗ್ಬಾರ್ದು? ಅದಕ್ಕೆ ನಾವೆಲ್ಲ ಕೈ ಜೋಡಿಸಿದ್ರೆ ಆಗೋದು. ಮಧು ಬಂಗಾರಪ್ಪ ಒಬ್ಬನೇ ಮಾಡೋದಕ್ಕಾಗೋದಿಲ್ಲ. ಸರ್ಕಾರಿ ಶಾಲೆ ಸರ್ಕಾರ ಮಾತ್ರ ಮಾಡೋದಕ್ಕಾಗೋದಿಲ್ಲ. ಸರ್ಕಾರದಿಂದ ಯಾರು ಮುಂದೆ ಬಂದಿರ್ತಾರೆ ಆ ಸರ್ಕಾರದ ಶಾಲೆ ಜವಾಬ್ದಾರಿ ಸ್ವಲ್ಪ ಹಿಂದೆ ತಿರುಗಿ ನೋಡಿದ್ರೆ ಅವ್ರಿಗೆ ಆ ಮನ್ಸಿರ್ತತೆ. ಯಾಕಂದ್ರೆ ಮಕ್ಕಳು ನೋಡಿದ ತಕ್ಷಣ ಅವ್ರು ದೇವ್ರ ಸಮಾನ. ದೇವ್ರಿಗೆ ಹೋಗಿ ಕಾಣಿಕೆ ಹಾಕೋ ಬದಲು ನಾನು ಹೇಳ್ತೀನಲ್ಲ, ಈ ಸ್ಕೂಲಿಗೆ ಕಾಣಿಕೆ ಕೊಡ್ರಿ. ನಿಜವಾಗ್ಲೂ ಹೇಳ್ತೀನಿ, ನಿಮ್ಮ ಸೇವೆ ದೇವ್ರಿಗೆ ತಲುಪೇ ತಲುಪ್ತತೆ. ಯಾಕಂದ್ರೆ ಆ ಸ್ಥಾನದಲ್ಲಿ ಇವತ್ತು ಮಕ್ಕಳು ಕೂತ್ಕೊಂಡಿದ್ದಾರೆ. ಅದನ್ನ ನೀವು ಮಾಡಿ ಅಂತಕ್ಕಂಥದ್ದನ್ನ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ.
Vijay Gowli, TV12 Kannada, Soraba.
TV12 Kannada, ಇದು ಕನ್ನಡಿಗರ ಧ್ವನಿ.